kerala ಶಾಲೆಯಲ್ಲಿ ಲಾಸ್ಟ್ ಬೆಂಚ್ ಅನ್ನೋದೇ ಇಲ್ಲ. ಸೊ ನೀವು ನಾರ್ಮಲ್ ಆಗಿ ಕೇಳಿರ್ತೀರಾ, ಯಾವ ಸ್ಟೂಡೆಂಟು ಲಾಸ್ಟ್ ಬೆಂಚ್ ಸ್ಟೂಡೆಂಟಾ, ಓ ಲಾಸ್ಟ್ ಬೆಂಚ್ ಸ್ಟೂಡೆಂಟೇ ಬಿಡು ಅಂದರೆ ಅದೊಂದು ರೀತಿಯಾಗಿ ಲಾಸ್ಟ್ ಬೆಂಚಲ್ಲಿ ಕುತ್ಕೊಳ್ಳೋರು ಓದಲ್ಲ ಅಂತನೂ ಹೌದು, ಕೆಲವರು ಲಾಸ್ಟ್ ಬೆಂಚಲ್ಲಿ ಕುತ್ಕೊಳ್ಳೋರು ಸಿಕ್ಕಾಪಟ್ಟೆ ಚುರುಕಿರ್ತಾರೆ ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಸೊ ಇದಕ್ಕೆ ಈ ಥರದ್ದು ವ್ಯವಸ್ಥೆನೇ ಬೇಡ, ಫಸ್ಟ್ ಬೆಂಚು ಲಾಸ್ಟ್ ಬೆಂಚು ಈ ಥರದ್ದು ವ್ಯವಸ್ಥೆನೇ ಬೇಡ ಅಂತ ಹೇಳಿ ಕೇರಳದಲ್ಲಿ ಈ ಲಾಸ್ಟ್ ಬೆಂಚನ್ನೇ ತೆಗೆದುಬಿಟ್ಟಿದ್ದಾರೆ. ಆ ಕಾನ್ಸೆಪ್ಟೇ ಬೇಡ ಅಂತ ನಿರ್ಧರಿಸಿದ್ದಾರೆ. ಒಂಥರ ಡಿಫ್ರೆಂಟ್ ಆಗಿದೆ, ಮಾದರಿ ಆಗಿದೆ. ನೀವು ಗಮನಿಸ್ತಾ ಇದ್ದೀರಲ್ಲ ಫೋಟೋದಲ್ಲಿ ನೋಡಿ. ಶಾಲೆ ಕಾಲೇಜುಗಳಲ್ಲಿ ಮೊದಲ ಬೆಂಚ್ನಲ್ಲಿ ಕುಳಿತುಕೊಳ್ಳುವವರು ಬುದ್ಧಿವಂತರು, ಕೊನೆಯ ಬೆಂಚ್ನಲ್ಲಿ ಕುಳಿತುಕೊಳ್ಳುವವರು ಶಿಕ್ಷಣದಲ್ಲಿ ಹಿಂದುಳಿದವರು ಹಾಗೂ ತರಲೆಗಳು ಎಂಬ ಭಾವನೆ ಬಹಳ ಹಿಂದಿನಿಂದಲೂ ಬೇರೂರ್ಬಿಟ್ಟಿದೆ. ಕಲಿಕೆಯಲ್ಲಿ ಹಿಂದೆ ಬಿದ್ದವರನ್ನ ಲಾಸ್ಟ್ ಬೆಂಚರ್ಸ್ ಅಂತ ಹೀಯಾಳಿಸುವುದು ಉಂಟು. ಇದೀಗ kerala ಅಂತಹ ಅಪಮಾನಕ್ಕೆ ಅಂತ್ಯ ಹಾಡೋಕೆ ಮುಂದಾಗಿದೆ. ಕೇರಳದ ಹಲವು ಶಾಲೆಗಳಲ್ಲಿ ಈಗ ಲಾಸ್ಟ್ ಬೆಂಚೇ ಇಲ್ಲ. ವಿದ್ಯಾರ್ಥಿಗಳ ಕಲಿಕೆಯನ್ನು ಉತ್ತಮಗೊಳಿಸುವಂತ ಸಲುವಾಗಿ ಇಲ್ಲಿನ ಹಲವು ಶಾಲೆಗಳ ತರಗತಿಗಳಲ್ಲಿ ಬೆಂಚುಗಳ ವಿನ್ಯಾಸವನ್ನೇ ಬದಲಿಸಲಾಗಿದೆ. ಸಾಮಾನ್ಯವಾಗಿ ಸಾಲಲ್ಲಿ ಒಂದರ ಹಿಂದೊಂದು ಇರ್ತಾ ಇದ್ದ ಡೆಸ್ಕ್ಗಳನ್ನೀಗ ಶಿಕ್ಷಕರ ಸುತ್ತ ಅರ್ಧ ವೃತ್ತಾಕಾರದಲ್ಲಿ ಜೋಡಿಸಲಾಗ್ತಾ ಇದೆ. ಈ ಮುಖಾಂತರ ಲಾಸ್ಟ್ ಬೆಂಚರ್ಸ್ ಎಂಬ ಟೀಕೆಗೆ ಕಡಿವಾಣ ಹಾಕಿ ಸಮಾನ ಅವಕಾಶದ ಶಿಕ್ಷಣದತ್ತ ಗಮನ ಹರಿಸುವ ಉದ್ದೇಶಿಸಲಾಗಿದೆ. ಕಳೆದ ವರ್ಷ ಬಿಡುಗಡೆಯಾದ ಸ್ಥಾನಾರ್ಥಿ ಶ್ರೀ ಕುಟ್ಟನ್ ಮಲಯಾಳ ಸಿನಿಮಾದಲ್ಲಿ ಈ ಮಾದರಿಯನ್ನು ತೋರಿಸಲಾಗಿತ್ತು. ಈಗ ಶಾಲೆಗಳು ಈ ಸಿನಿಮಾದಿಂದ ಸ್ಫೂರ್ತಿ ಪಡೆದು ಸ್ವಯಂ ಪ್ರೇರಿತವಾಗಿ ಇದನ್ನೇ ಅಳವಡಿಸಿಕೊಳ್ತಾ ಇರೋದು ಬಹಳ ವಿಶೇಷವಾಗಿದೆ. ಸೊ ನಾನು ಆಗಲೇ ಹೇಳ್ತಾ ಇದ್ದೆ, ಲಾಸ್ಟ್ ಬೆಂಚರ್ಸ್ ಅಂತ ಅಂದರೆ ಓದಲ್ಲ ಅಥವಾ ತುಂಬ ತರಲೆ ಇರ್ತಾರೆ, ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ಇರ್ತಾರೆ, ಓದೋದ್ರಲ್ಲಿ ಸ್ವಲ್ಪ ಹಿಂದೆ ಬಿದ್ದಿರ್ತಾರೆ ಅನ್ನೋದೆಲ್ಲ ಇದೆ. ಸೊ ಆ ಥರದ ಏನು ಮಾತಿದೆ ಅದಕ್ಕೆ ಕಡಿವಾಣ ಹಾಕಬೇಕು ಅಂತಲೇ ಈ ಥರದ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅಂತ. ಆ್ಯಕ್ಚುಲಿ ಹೌದು, ನೀವು ಫಸ್ಟ್ ಬೆಂಚರ್ಸ್ ಅಂತ ಅಂದಿದ ತಕ್ಷಣ ತುಂಬ ಕಾನ್ಸಂಟ್ರೇಷನ್ ಮಾಡ್ತಾ ಇರ್ತಾರೆ, ಮತ್ತು ಟೀಚರ್ಸಿಗೆಲ್ಲ ಸಿಕ್ಕಾಪಟ್ಟೆ ಫೇವ್ರೇಟ್ ಸ್ಟೂಡೆಂಟ್ಸ್ ಆಗಿರ್ತಾರೆ ಮುಂದಿನ ಬೆಂಚಲ್ಲಿ ಕೂತ್ಕೊಳ್ಳೋರು. ಯಾಕೆ ಆ ಥರದೊಂದು ತಾರತಮ್ಯ ಸ್ಕೂಲಲ್ಲಿ ಮಾಡಬೇಕು? ಎಲ್ಲರನ್ನೇ ಇದೇ ಥರ ಸರಿ ಸಮಾನವಾಗಿ ಕೂರಿಸೋದ್ರಿಂದ ಟೀಚರ್ಸ್ ಮಧ್ಯದಲ್ಲಿ ನಿಂತು ಅಥವಾ ಓಡಾಡಿಕೊಂಡು ಪಾಠ ಮಾಡೋದ್ರಿಂದ ಮಕ್ಳುಗಳು ಅಲರ್ಟ್ ಆಗಿರ್ತಾರೆ, ಹಿಂದೆ ಬೆಂಚಲ್ಲಿ ಕುತ್ಕೊಂಡು ನಿದ್ದೆ ಮಾಡೋರು ಕೂಡ ಅಲರ್ಟ್ ಆಗಿರ್ತಾರೆ. ಸೊ ಇದೊಂದು ಮಾದರಿ ಆಗಿದೆ, ಇದು ಎಲ್ಲ ಕಡೆಯಲ್ಲೂ ಬಂದ್ರೂ ಕೂಡ ಸೂಕ್ತಾನೆ, ಅದರಲ್ಲಿ ಏನು ಸಮಸ್ಯೆ ಅನ್ನೋದು ಇಲ್ಲ. kerala ಈ ವಿಚಾರದಲ್ಲಿ ಒಂದೊಳ್ಳೆ ಉತ್ತಮ ನಿರ್ಧಾರವನ್ನು ತೆಗೆದುಕೊಂಡಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.